ಮನೆಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದಿದ್ದಾರೆ ಫಾರೆಸ್ಟ್ ರೇಂಜರು ಆಚಾರ ಬಿಟ್ರೆ ದೇವರಾಣೆ ಹೇಳ್ತೀನಿ, ಏನು ಮಾಡಿಲ್ಲ ಸರ್. ಪರಿಹಾರ ಬರ್ದಿದ್ದಾರೆ, ಅದು ಸರ್ಕಾರದಿಂದ ಕೊಟ್ಟೆ ಕೊಡ್ತಾರೆ. ಇವರಲ್ಲದಿದ್ರು ಅದು ಏನಂದ್ರೆ ಏನ್ ಕೆಲಸನೂ ಮಾಡಿಲ್ಲ. ಒಂದು ವಾರದಿಂದ ನಮ್ಮ ಗ್ರಾಮಸ್ಥರು ಬಂದು ಒಂದು ಲೆಟರ್ ಕೊಟ್ಟಿದೀವಿ, ಅದಕ್ಕೂ ಸಹ ಏನ್ ಏನು ರೆಸ್ಪಾನ್ಸ್ ಮಾಡಿಲ್ಲ ಈ ಡಿಪಾರ್ಟ್ಮೆಂಟ್. ಈ ಡಿಪಾರ್ಟ್ಮೆಂಟ್ ಮರ್ಜ್ ಮಾಡ್ಬೇಕಂತ ನಂದು ಅನಿಸಿಕೆ.
ನಿಂತಲ್ಲೇ ಹದಿನೈದು ಅಡಿಕೆ ಮರನ ಪುಡಿ ಮಾಡಿ ಬಂದಿದೆ. ಒಂದು ಆನೆ ಬಹಳ ಅಗ್ರೆಸಿವ್ ಆನೆ, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿ. ನಾಳೆ ನಿಮ್ಮ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಚೆಕ್ ಇಟ್ಕೊಂಡು ಯಾರಿಗಾರು ಅನಾಹುತ ಆಗಿ ಬಂತು ಅಂತ ಹೇಳಿದ್ರೆ ಅವತ್ತು ಅದು ಅದರ ಪರಿಣಾಮವನ್ನು ನೀವು ಈ ರೀತಿ ಎಲ್ಲ ಉಗ್ರವಾಗಿ ಎದುರಿಸಬೇಕಾಗ್ತದೆ.
ಒಂದೇ ಒಂದು ರೆಸ್ಪಾನ್ಸ್ ಮಾಡಿಲ್ಲ ಸರ್, ಈ ಡಿಪಾರ್ಟ್ಮೆಂಟ್ನ ಮರ್ಜ್ ಮಾಡಬೇಕು ಸರ್. ಅರಣ್ಯ ಇಲಾಖೆ ವಿರುದ್ಧ ಮಹಿಳೆ ಆಕ್ರೋಶ, ಕಣ್ಣೀರು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಮಹಿಳೆ. ಕೆರೆಕಟ್ಟೆ ಅರಣ್ಯ ಇಲಾಖೆ ಕಚೇರಿ ಎದುರು ಪ್ರತಿಭಟನೆ. Chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಕೆರೆಕಟ್ಟೆ ಕಾಡಾನೆ ದಾಳಿಯಿಂದ ಆತಂಕಕ್ಕೆ ಈಡಾಗಿರೋ ಜನರು. ಕಳೆದ ಎರಡು ತಿಂಗಳ ಹಿಂದೆ ಇಬ್ಬರನ್ನ ಬಲಿ ಪಡೆದಿದ್ದ ಕಾಡಾನೆ ಈಗಲೂ ಬೆಳೆ ನಾಶ ಮಾಡ್ತಾ ಇರೋ ಕಾಡಾನೆ. ಆನೆ ಹಾವಳಿ ತಡೆಯುವಲ್ಲಿ ಅರಣ್ಯ ಇಲಾಖೆ ವಿಫಲ. ಅರಣ್ಯ ಇಲಾಖೆ ವಿರುದ್ಧ ಮಹಿಳೆಯೊಬ್ಬರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಒಂದೇ ಒಂದು ರೆಸ್ಪಾನ್ಸ್ ಕೂಡ ಮಾಡಿಲ್ಲ ಸರ್, ಈ ಡಿಪಾರ್ಟ್ಮೆಂಟ್ ನ ಮರ್ಜ್ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಕೆರೆಕಟ್ಟೆ ಅರಣ್ಯ ಇಲಾಖೆ ಕಚೇರಿ ಎದುರು ಮಹಿಳೆ ಪ್ರತಿಭಟನೆ ಮಾಡಿದ್ದಾರೆ. Chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಕೆರೆಕಟ್ಟೆ ಕಾಡಾನೆ ದಾಳಿಯಿಂದ ಜನ ಆತಂಕಕ್ಕೆ ಈಡಾಗಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆ ಇಬ್ಬರನ್ನ ಕಾಡಾನೆ ಬಲಿ ಪಡೆದಿತ್ತು. ಈಗಲೂ ಕೂಡ ನಿರಂತರವಾಗಿ ಬೆಳೆಯನ್ನ ನಾಶ ಮಾಡ್ತಾ ಇದೆ ಕಾಡಾನೆ. ಕಾಡಾನೆಯಿಂದ ನಮಗೆ ಯಾವಾಗ ಮುಕ್ತಿ? ಇದರ ಹಾವಳಿಯನ್ನ ತಡೆಯುವಲ್ಲಿ ಅರಣ್ಯ ಇಲಾಖೆ ವಿಫಲ ಆಗಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅರಣ್ಯ ಇಲಾಖೆಯ ವಿರುದ್ಧ ಮಹಿಳೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. Chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಕೆರೆಕಟ್ಟೆಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಮನೆಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದಿದ್ದಾರೆ ಫಾರೆಸ್ಟ್ ರೇಂಜರು ಆಚಾರ ಬಿಟ್ರೆ ದೇವರಾಣೆ ಹೇಳ್ತೀನಿ, ಏನು ಮಾಡಿಲ್ಲ ಸರ್. ಪರಿಹಾರಕ್ಕೆ ಬರ್ದಿದ್ದಾರೆ, ಅದು ಸರ್ಕಾರದಿಂದ ಕೊಟ್ಟೆ ಕೊಡ್ತಾರೆ. ಇವರಲ್ಲದಿದ್ರು ಅದು ನಾವು ಕೇಳಿದ್ರು ಕೊಟ್ಟೆ ಕೊಡ್ತಾರೆ. ಏನಂದ್ರೆ ಏನ್ ಕೆಲಸನೂ ಮಾಡಿಲ್ಲ. ಇಷ್ಟು ದಿನ ಆದ್ರೂ ಒಂದು ಡಿ ಎಫ್ ಸರ್ ಬಂದು ಇಲ್ಲ. ನಾವು ಒಂದ್ಸತಿ ಲೆಟರ್ ಕೊಟ್ಟು ಹೋಗಿದೀವಿ. ಒಂದು ವಾರದಿಂದ ನಮ್ಮ ಗ್ರಾಮಸ್ಥರು ಬಂದು ಒಂದು ಲೆಟರ್ ಕೊಟ್ಟಿದೀವಿ, ಅದಕ್ಕೂ ಸಹ ಏನ್ ಏನು ರೆಸ್ಪಾನ್ಸ್ ಮಾಡಿಲ್ಲ ಈ ಡಿಪಾರ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಕೆಂಪಣ್ಣ ಮಾವ ಹೇಳ್ದಂಗೆ ಈ ಡಿಪಾರ್ಟ್ಮೆಂಟ್ ಅನ್ನು ಮರ್ಜ್ ಮಾಡ್ಬೇಕಂತ ನಂದು ಅನಿಸಿಕೆ. ಯಾಕಂದ್ರೆ ಒಂದೇ ಒಂದು ರೆಸ್ಪಾಂಡ್ ಮಾಡದೇ ಇರೋದು ನಮ್ಮ ಕೆರೆಗಟ್ಟೆಯಲ್ಲಿ ಇರೋದಂತ ಡಿಪಾರ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಯಾಕಂದ್ರೆ ಆ ಮನೇಲಿ ಮೂರ್ ಜನ ಹೆಣ್ಮಕ್ಳು, ಹೆಣ್ಮಕ್ಳ ಕಷ್ಟ ನನಗೆ ಏನಂತ ಗೊತ್ತು. ಪರ ನಮ್ಮ ಮನೇಲೂ ನಾವು ಹೆಣ್ಮಕ್ಳೇ ಇರೋದು. ಆ ಗದ್ದೆ ಎರಡೂವರೆ ಎಕರೆ ಗದ್ದೆ ಅವಳು ಬೇಸಾಯ ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ನೆಟ್ಟಿಗೆ ಹೋಗಿದ್ದೀವಿ. ಸೊ ಹಾಗಾಗಿ ನಂಗೆ ಗೊತ್ತಿದೆ ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂದ್ರೆ ಒಂದು ಇಡೀ ಗದ್ದೆ ನೆಟ್ಟಿ ಮಾಡಕ್ಕೆ ಇಡೀ ಏನಂದ್ರೆ ಏನು ಇಲ್ಲ ಈಗ ಆ ಗದ್ದೆಲಿ. ಅಂತ ಪರಿಸ್ಥಿತಿಲಿ ಇದ್ರು ಯಾರು ರೆಸ್ಪಾಂಡೇ ಮಾಡಿಲ್ಲ. ಸತ್ಯ ನಾನು ಹೇಳ್ತೀನಿ, ನಮ್ಗೆ ನಿಜ ಹೇಳ್ತೀನಿ. ಬಂದಿದ್ದಾರೆ ಶೀರ್ಲಿಗೆ ಎಲ್ಲರೂ ಬಂದಿದ್ದಾರೆ, ಬಂದು ನೋಡಿ ಹೋಗಿದ್ದಾರೆ. ಬಿಟ್ರೆ ನಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಬಂದು ನಮಗೆ ಒಂದು ಆನೆನ ಹಿಡಿಬೇಕು ಸರ್, ಇಲ್ಲ ಅಂದ್ರೆ ಅದನ್ನು ಓಡಿಸ್ಬೇಕು. ಓಡಿಸಿದ್ರೆ ಬೇರೆಯವರಿಗೂ ಪ್ರಾಬ್ಲಮ್, ಯಾಕಂದ್ರೆ ಕೆರೆಗಟ್ಟೆ ಬರ್ಬೋದು, ಅಲ್ಲೂ ಜನ ಇದ್ದಾರೆ, ಹುಲ್ಗಾರ್ ಬೈಲು ಬೇರೆ ಕಡೆ ಹೋಗಿ ಅವ್ರಿಗೆ ತೊಂದರೆ ಮಾಡಬಾರ್ದು. ಒಟ್ನಲ್ಲಿ ನಮ್ಗೆ ಅದನ್ನ ಹಿಡಿಬೇಕು, ಡಿ ಎಫ್ ಸರ್ ಬರಬೇಕು, ನಮ್ಗೆ ಅದು ಕರೆಕ್ಟಾಗಿ ಒಂದು ಇದನ್ನು ಕೊಡ್ಬೇಕಂತ ಕೇಳ್ಕೊಡ್ತೀನಿ.
ಮೊದಲ ಆಗ್ರಹ ಇದೆ. ಇನ್ನೊಂದು, ಅದು ದಾಟಿದ್ರೆ, ಹೊಳೆ ದಾಟಿದ್ರೆ ಇನ್ನೊಂದು ನಾಲ್ಕೈದು ಮನೆ ಇದಾವೆ. ಆನೆ ಇವತ್ತು ಅವ್ರ ಮನೆಗೆ ಹೋಗಿದೆ. ನಿನ್ನೆ ಅವ್ರೇನೋ ಪಟಾಕಿ ಹೊಡೆದ್ರು ಅಂತೇಳಿ ನಿಂತಲ್ಲೇ ಹದಿನೈದು ಅಡಿಕೆ ಮರನ ಪುಡಿ ಮಾಡಿ ಬಂದಿದೆ ಅಂತ. ಆ ಆ ಕಾರಣದಿಂದ ಆನೆ ಬಹಳ ಅಗ್ರೆಸಿವ್ ಆನೆ ಇದೆ, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅಟ್ಯಾಕ್ ಮಾಡ್ತಾರೆ. ನೀವೇನಾದ್ರು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾಳೆ ನಿಮ್ಮ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಚೆಕ್ ಹಿಡ್ಕೊಂಡು ಯಾರಿಗಾರು ಅನಾಹುತ ಆಗಿ ಬಂತು ಅಂತ ಹೇಳಿದ್ರೆ ಅವತ್ತು ಅದು ಅದರ ಪರಿಣಾಮವನ್ನು ನೀವು ಈ ರೀತಿ ಅಲ್ಲ ಉಗ್ರವಾಗಿ ಎದುರಿಸಬೇಕಾಗ್ತದೆ. ಆ ಚೆಕ್ನ ಹೇಗೆ ವಾಪಸ್ ಕಳಿಸ್ತೀವಿ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು ಸರ್ಕಾರ. ನಿಮಗೆ ಖಂಡಿತ ಮಾತಿನ ಮೇಲೆ ನಿಮಗೆ ಬದ್ಧತೆ ಇಲ್ಲ,
ಇನ್ನೊಂದ್ಸಲ ಹೇಳಿ ಅದನ್ನ ತಟ್ಟಿ ಹೇಳಿ.
ಮಾತಿನ ಮೇಲೆ ನಿಮಗೆ ಬದ್ಧತೆ ಇಲ್ಲ. ಮೊನ್ನೆ ಇಲ್ಲಿ ಪ್ರತಿಭಟನೆ ಆದಂತ ಸಂದರ್ಭದಲ್ಲಿ ನೀವು ಇಲಾಖೆಯವರು ಸರ್ಕಾರದವರು ನುಂಚಿಕೊಳ್ಳಿಕ್ಕೋಸ್ಕರ ಹದಿನೇಳನೇ ತಾರೀಕು ನವೆಂಬರ್ ಹದಿನೇಳಕ್ಕೆ ಇಲ್ಲಿ ಜನಸಂಪರ್ಕ ಸಭೆಯನ್ನ ಮಾಡ್ತೇವೆ, ಎಲ್ಲ ಸಮಸ್ಯೆಯನ್ನ ಬಗೆಹರಿಸ್ತೇವೆ, ಮಾಡ್ತೀವಿ, ಒಂದು ಕುಟುಂಬಕ್ಕೆ ಕೊಡಬೇಕಾದಂತ ಪರಿಹಾರವನ್ನು ಕೊಡ್ತೀವಿ ಅಂತಕ್ಕಂಥ ಜೀವನದಲ್ಲಿ ಇದೆ. ಆ ಜೀವನ ನೀವು ಯಾಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಯಥಾವತ್.
ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳು ಇರ್ತದೆ. ಅಧಿಕಾರಿಗಳು ಚುನಾಯಿತ ಪ್ರತಿನಿಧಿಗಳು ಇರ್ತಾರೆ. ನಮ್ಮ ಚುನಾಯಿತ ಪ್ರತಿನಿಧಿಗಳು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಂದಾನೆ ಐದು ವರ್ಷ ಕಳೆದ ಆರನೇ ವರ್ಷ ಆಯ್ತು, ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದು. ಆ ಐದರಿಂದ ಆರು ವರ್ಷಕ್ಕಾದ್ರೂ ಸಹ ಎಲ್ಲ ಎಂ ಎಲ್ ಎಗಳು ಸಮೃದ್ಧಿಯಿಂದ ಇದ್ದಾರೆ. ಎಂ ಎಲ್ ಎಗಳಿಗೆ ಬೇಡ, ಸ್ಥಳೀಯ ಸಂಸ್ಥೆ ಇದ್ರೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ರೆ ಜಿಲ್ಲಾ ಪಂಚಾಯತಿಯಲ್ಲಿ ಅಥವಾ ತಾಲೂಕ್ ಪಂಚಾಯತಿಯಲ್ಲಿ ಕುಟುಕಿ ಹಾಕ್ತಾರೆ, ಯಾಕ ಏನಾಗಿದೆ ಹೋಗಿ ನೋಡ್ರ ಅಂತ ಹೇಳ್ತಾರೆ. ಇಲ್ಲಿ ಯಾರು ಹೇಳೋರ್ ಕೇಳೋರಿಲ್ಲ. ಶಾಸಕರಿಗೆ ಹೇಳೋದ್ರ ಬಗ್ಗೆ ಕಾಳಜಿ ವಹಿಸಲ್ಲ. ಕೆ ಡಿ ಪಿ ಮಾಡಿ ಸ್ವಾಮಿ ಮಾಡಿ, ಇದೆಲ್ಲ ಸಮಸ್ಯೆ ಚರ್ಚೆ ಮಾಡಿ ಅಂತ ನಾವು ಹೇಳ್ತಿದ್ವು. ಪದೇ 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 ನಾವು ಅವರಿಗೆ ಬೈತಾನೆ ಇರ್ತಿದ್ವು. ಅವ್ರು ಕೆ ಡಿ ಪಿನೂ ಆರು ತಿಂಗಳಿಗೆ ಒಂದು ಮಾಡ್ತಾರೆ, ಬೇಕಾಬಿಟ್ಟಿ ಮಾಡಿ ಹೋಗ್ತಾ ಇರ್ತಾರೆ. ಇಲ್ಲಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇದ್ರೆ ಅವ್ರು ಕೆ ಡಿ ಪಿ ಆಯ್ತು, ನೀವು ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಮಾಡಿ. ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇಲ್ಲ ಅಂತ ಸಂದರ್ಭದಲ್ಲಿ ನಾವು ಶಾಸಕರಿಗೆ ಮೂರ್ ತಿಂಗಳು ಸರಿಯಾಗಿ ಕೆ ಡಿ ಪಿ ಮಾಡ್ರಿ ಅಂತ ಹೇಳಿದ್ರೆ ಆ ಕೆ ಡಿ ಪಿ ಆಸ್ಪತ್ರೆ ಇದೆ, ಇಲ್ಲಿರ್ತಕ್ಕಂಥ ಗ್ರಾಮೀಣ ಭಾಗದ ಜನರಿಗೆ ಅನ್ಯಾಯ ಆಗಿದ್ದಂಗೆ ನಾವು ಅವರಿಗೆ ಒಂದು ಆಸ್ಪತ್ರೆಗೆ ಒಂದು ಇಬ್ಬರು ಬಡವರಿಗೆ ಅನುಕೂಲ ಆಗಿ ಡಾಕ್ಟರ್ ಹಾಕ್ಸ್ಬೇಕು ಅಂತಕ್ಕಂಥ ಭಾವನೆಗಳು ಶಾಸಕರು ಆರೋಗ್ಯ ಮಂತ್ರಿ ಹೇಳಿ ಮಾಡಿಸ್ಬೇಕು. ಇದನ್ನ ಅದನ್ನು ಮಾಡಲ್ಲ. ಬಡಪಾಯಿಗಳಿಗೆ ಯಾವುದೇ ರೀತಿ ಒಂದು ಒಳ್ಳೆ ರೀತಿ ಸವಲತ್ತು ಇಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಅದರೆಲ್ಲ ವಿರುದ್ಧವಾಗಿ ಇವತ್ತು ಬಿಜೆಪಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ಬಿಜೆಪಿಯಿಂದ ನಾವು ಹೋರಾಟ ಮಾಡ್ತಾ ಇದೀವಿ.
ಈಗ ಡಿ ಎಫ್ ಬರ್ತಾರ ಇಲ್ಲ?
ಬರ್ತಾರೆ, ಬರ್ತಾರೆ ಸರ್.
ಹೊರಟಿದಾರ ಸರ್?
ಅದನ್ನ ಕೇಳಿ ಸರ್.
ಸರ್ ಬರ್ಬೋದು ಅಲ್ಲ, ಹೊರಟಿದಾರ ಕೇಳಿ.
ಅಲ್ಲಲ್ಲ
ಇಲ್ಲಿ ಯಾರೋ ಕೆಲಸದಿಂದ ಬಂದು ಕೂತಾರಲ್ಲ ಪಾಪ
ನೀವು
ಸರ್ ಗೊತ್ತೇನಣ್ಣ, ನಾನೊಂದು ವಿಷಯ ಡಿ ಎಫ್
ಅವರೆಲ್ಲ, ಒಂದ್ ಒಂದಿನ ಕೆಲಸ ಸಿಕ್ಕಿದ್ರು.
ಒಂದ್ ನಿಮಿಷ
ಏನ್ ರೆಸ್ಪಾನ್ಸಿಬಲ್ ಮಾಡ್ತಾರೋ ಅದು ಬಿಟ್ಟಾದ್ಮೇಲೆ ನಮ್ಗೆ ಎಮ್ ಎಲ್ ಎ ರೆಸ್ಪಾನ್ಸಿಬಲ್ ಮಾಡ್ಬೇಕು.
ಅಲ್ಲ ಅಲ್ಲ ಒಂದ್ ನಿಮಿಷ.
ನಾವು ಅಧಿಕಾರಿಗೆ ಹೋರಾಟ ಮಾಡ್ತಾ ಇದೀವಿ, ಸುಮ್ಮನೆ ಮಾಡ್ತಾ ಇಲ್ಲ.
ಸೆಷನ್ ಅಲ್ಲಿ ಇವತ್ತು ರಿಹ್ಯಾಬಿಟೇಷನ್
ಡಿ ಎಫ್ ಗದ್ದೆ ಕಟಾವು ಮಾಡ್ಬೇಕು ನೀವು. ಈಗ
ನಾವು ಬಂದ್ಮೇಲೆ
ಗದ್ದೆ ಕಟಾವು ಮಾಡಿ
ಒಂದ್ ನಿಮಿಷ. ನಾವ್ ಇಷ್ಟ್ ಜನ ಬಂದಿದ್ದಿಲ್ಲಿ ಪುರ್ಸೊತ್ತುಂಟು ಅಂತಲ್ಲ, ಯಾರೋ ಒಬ್ಬ ಅಥಾರಿಟಿ ಇರೋವನ ಹತ್ರ ಮಾತಾಡೋಗ್ಬೇಕು. ಅಲ್ಲ, ಮಾತಾಡಿ, ಈಗಲೇ ಮಾತಾಡಿ, ಬರ್ಬೇಕು.
ಅಲ್ಲ, ಬರ್ಲೇಬೇಕು. ಬರ್ಲಾದ್ರೆ ನಾವು ಹೇಳೋ ಪ್ರಶ್ನೆ ಇಲ್ಲ. ಅದು ಬೇಕಾದ್ರೆ ಸಂಜೆ ಆಗ್ಲಿ ರಾತ್ರಿ ಆಗ್ಲಿ ಅಂತ ಕೂರ್ತೀವಿ ನಾವು.
ನಾವು ಕುತ್ಕೊಳ್ತೀವಿ. ನಾವು ಡಿ ಎಫ್ ಸರ್ ಬರ್ದೆ ನಾವು ಖಂಡಿತ ಮಲಗಿದ್ರು ಪರವಾಗಿಲ್ಲ, ಡಿ ಎಫ್ ಸರ್ಗೋಸ್ಕರನೇ ನಾವು ಬಂದಿರೋದು.
ಈಗಲೇ ಮಾತಾಡಿ ಸರ್, ಎಲ್ಲರಿಗೂ.
ನಾವು ಈ ವಿಚಾರಕ್ಕೆ ಈ ವಿಚಾರಕ್ಕೆ ನಾವು ಅದೇನ್ ಬೇಕಾದ್ರೆ ಆಗ್ಲಿ, ನಾವು ಹೋರಾಟ ಕೇಳಿದ್ರೆ ಹೋರಾಟ ಮಾಡೋಣ. ಯಾಕಂದ್ರೆ ಹಿಂದೆಲ್ಲ ಬೇರೆ ತರ ಮಠ ಮಠ ಎಲ್ಲ ಮಾಡ್ತಿದ್ರು. ಈಗ ಜನರು ಮತ್ತೆ ಅದೇ ಪ್ರಕಾರ ಬಂದ್ರು. ಆ ರೀತಿ ಆಗಿದ್ದಂಗೆ ನೋಡ್ಕೋಬೇಕಾಗಿ ಜವಾಬ್ದಾರಿ ಅಧಿಕಾರಿಗಳಿರ್ತದೆ, ರಾಜಕಾರಣಿಗಳಿರ್ತದೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.